ವ್ಯವಸ್ಥೆ ನಾವು ಸರಿ ಮಾಡಿದ್ದೆ, ಗೊತ್ತಿಲ್ಲ ನಿಮಗೆ? ಈಗ ಯಾರು ವಾಟ್ಸಪ್ಪಲ್ಲಿ ಮಾತಾಡ್ತಾನೆ, ನಮ್ಮ ಇಲ್ಲ ಬೆಳಿಗ್ಗೆ ಹತ್ರ ಎಂಚ ನೀರು ಬೈಯುವುದು, ಏ ಅಯಚ್ಚಿ ಅದು ಅಡಗೆ ಇದು ಎಂತ ಗಲಾಟೆ ಇತ್ತು. ಈಗ ಯಾರಾದ್ರೂ ಮಾತಾಡ್ತಾರ? ಟೈಟ್ ಆಗಿದೆ ಎಲ್ಲರದ್ದು. ಯಾರು ಈ ಧರ್ಮದ ಬಗ್ಗೆ ಲಾಟ್ ಬೋಟ್ ಮಾತಾಡೋದು ಎಲ್ಲ ಚಡ್ಡಿಯಲ್ಲಿ ನಿಲ್ಲಿಸಿ ಬನಿಯಾನು ಕೂಡ ತೆಗೆದು ಫೋಟೋ ತೆಗೆದಾಗಿದೆ. ಅದನ್ನು ಇನ್ನು ಧರ್ಮದ ಭಾಷಣ ಮಾಡಿದ್ರೆ, ಇದು ತಪ್ಪು ಮಾಡಿದ್ರೆ ಇದನ್ನು ಬಿಡ್ತಾರೆ ಪೊಲೀಸ್ನವರು. ನಾನು ಪೊಲೀಸ್ನವರಿಗೆ ದಾದ ಹಾಗೆ ಹೇಳಿದೆ, ಯಾವ ಬಂದ ನಾನು ಹಾಗೆ ಹೇಳಿದೆ. ನನ್ನ ತಂದೆ ಮೊದಲು ಮಾಸ್ಟರ್ ಆಗಿದ್ದರು. ಅವರು ಯಾವಾಗಲೂ ನನಗೆ ಹೇಳುದು, ನಾನು ಚಿಕ್ಕದಿರುವಾಗ, ನನ್ನ ಮಗಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಆಯಾ ಅಲ್ಪ ಬುಲೆಟ್ ಬೈಕ್ ಬಂದಾಗ ತುಲ ಅಮ್ಮ ಅಮ್ಮಮ್ಮ ನನ್ನ ತಾಯಿಗೆ ಹೇಳುದು, ಈ ಅಟ್ಟೆಗೆ ಬರುತ್ತೆ ಕುಳ್ಳೋಡು ಆಯ ಬಡ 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 ಬತ್ತನಾಗಲಿ ಬತ್ತನ ಪೂರ ಪೆಟ್ಟದು ಪಟ ಪಟ ಪೆಟ್ಟು ಮಾಡೋದು ಅಂತ ಹೇಳ್ತಾರೆ ನನ್ನ ಹತ್ರ. ನಾನು ಚಿಕ್ಕದಿರೋ, ನಾನೇನು ಪೊಲೀಸ್ ಇನ್ಸ್ಪೆಕ್ಟರ್ ಆಗಲಿಲ್ಲ, MLA ಆಗಿದ್ದೆ. ಆಗ ನಾನು ಪೊಲೀಸ್ನವ್ರಿಗೆ ಹೇಳುದು, ಕೆಲವು ಈ ಕದಿಮರು ಅವರೆಲ್ಲ ಬರ್ತಾರಲ್ಲ ಗಲಾಟೆ ಮಾಡೋರು, ಫಸ್ಟ್ ಲಾಠಿ ತೆಗೆದು ನಾಯಕ ಬಿಡಬೇಕು, ಮತ್ತೆ ನೀನು ಏನು ಅಂತ ಕೇಳಬೇಕು. ಎಲ್ರಿಗೆಲ್ಲ ಈ ಉಪದ್ರ ಮಾಡೋರಿಗೆ ಆಗ ಕಂಟ್ರೋಲ್ ಬರ್ತದೆ. ಈಗ ಹೇಗೆ ಯಾರು ಮಾತಾಡೋದಿಲ್ಲ, ಯಾರಾದ್ರೂ ಬಾಲ ಬೀಸ್ತಾರ? ಯಾರು ಸುದ್ದಿ ಇಲ್ಲ, ಎಲ್ಲ ಸರಿಯಾಗ್ತದೆ. ಎಲ್ಲ ಇದನ್ನು ಸರಿ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಇದು ಬರೀ ಧರ್ಮದ ಬಗ್ಗೆ ಮಾತಾಡಿ ಈ ತರ ಹಾಳು ಮಾಡುವಂಥದ್ದನ್ನು ಖಂಡಿತ ಸಮಾಜ ಸಹಿಸುವುದಿಲ್ಲ. ಆದರೆ ಪೊಲೀಸು ವ್ಯವಸ್ಥೆಯಲ್ಲಿ ಕೂಡ ಇದನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಅಭಿವೃದ್ಧಿ ಬೇಕು. ನಾವು ಜನ ಇವರು ಧರ್ಮದ ಬಗ್ಗೆ ಮಾಡಿ ಜಾತಿಯ ಬಗ್ಗೆ ಮಾತಾಡುವಾಗ ನಾವು ವಿರೋಧ ವ್ಯಕ್ತಪಡಿಸಿದ್ರೆ ಬಹುಶಃ ಅದು ಸರಿಯಾಗುವಂತಹ ಕೆಲಸಗಳು ಆಗ್ಬೋದು.